Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೈಸೂರು ಭಾಗದಲ್ಲಿ ಧಾರಾಕಾರ ಮಳೆಯಿಂದ ಅವಾಂತರ ಸೃಷ್ಟಿಯಾಗಿದೆ. ವರುಣನ ಆರ್ಭಟಕ್ಕೆ ಗದ್ದೆಗಳು ಮುಳುಗಡೆ ಆಗಿದೆ, ರಸ್ತೆ ಜಲಾವೃತವಾಗಿದೆ. ನಂಜನಗೂಡು ತಾಲೂಕಿನ ಹೊಸಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಧಾರಾಕಾರ ಮಳೆಗೆ ಕೃಷಿ ಭೂಮಿ ಸಂಪೂರ್ಣ ಜಲಾವೃತವಾಗಿದೆ. ಇಪ್ಪತ್ತು ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ಭತ್ತದ ಫಸಲು ಹಾನಿಯಾಗಿದೆ. ನಂಜನಗೂಡು ಗುಂಡ್ಲುಪೇಟೆ ಹೆದ್ದಾರಿಯಲ್ಲಿರುವಂತಹ ಹೊಸಳ್ಳಿ ಗ್ರಾಮದ ಬಳಿ ಮೇಲ್ಸೇತುವೆ ಕಾಮಗಾರಿ ನಡೀತಿರುವ ಹಿನ್ನೆಲೆ ಗದ್ದೆಗಳಿಗೆ ನುಗ್ಗಿದ ಕಬಿನಿ ಜಲಾಶಯದ ನೀರು ಮತ್ತು ಮಳೆ ನೀರು. ಕಬಿನಿ ಬಲದಂಡೆ ನಾಲೆಯ ಇಪ್ಪತ್ನಾಲ್ಕನೇ ಗೇಟ್ನಿಂದ ಬರ್ತಾ ಇರುವ ನೀರು ಹೊಸಹಳ್ಳಿ ಗ್ರಾಮದ ಮುಖ್ಯ ರಸ್ತೆಯಲ್ಲೂ ಕೂಡ ನೀರು ಹರಿತಾ ಇದೆ. ಧಾರಾಕಾರ ಮಳೆಯಿಂದ ಒಂದಷ್ಟು ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು. ಕೆಲವು ರಸ್ತೆಗಳು ಮುಳುಗಡೆ ಆಗಿದೆ, ಕೆಲವು ಸೇತುವೆಗಳು ಜಲಾವೃತವಾಗಿದೆ, ಕೆಲವು ಕೃಷಿ ಭೂಮಿನೇ ಮುಚ್ಚಿ ಹೋಗೋ ಪರಿಸ್ಥಿತಿ ಬಂದಿದೆ. ಇದರಿಂದ ರೈತರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ನೀವು ಗಮನಿಸ್ತಾ ಇರ್ಬೋದು ಎಷ್ಟು ಮಟ್ಟಿನಲ್ಲಿ ನೀರು ಹರಿತಾ ಇದೆ ಅಂತ. ಇದು ಮೈಸೂರು ಭಾಗದಲ್ಲಿ ಧಾರಾಕಾರ ಮಳೆಯಿಂದ ಸೃಷ್ಟಿಯಾಗಿರುವಂಥ ಅವಾಂತರ.
ಇಲ್ಲಿ ಎಲ್ಲ ನೀರು ತುಂಬಿಕೊಂಡು ನಮ್ಮ ಗ್ರಾಮದಲ್ಲಿ ಪ್ರತಿ ಇದು ಇದಾಗ್ಬಿಟ್ಟು ನೀರು ಹರಿತಿದ್ರಿಂದ ಜನಗಳಿಗೆ ಜನ ಇದಕ್ಕೆ ಪ್ರಾಬ್ಲಮ್ ಆಯ್ತು ಪ್ರಾಬ್ಲಮ್ ಆಯ್ತದೆ. ಅದ ನಿಮ್ಮಿಂದ ನಾವು ಸಹಾಯ ಮಾಡ್ಕೊಡಿ. ಕಾಮಗಾರಿ ನಡೀತಿದ್ದು ಇಲ್ಲಿ ಎಲ್ಲ ನೀರು ತುಂಬಿಕೊಂಡು ನಮ್ಮ ಗ್ರಾಮದಲ್ಲಿ ಪ್ರತಿ ಇದು ಇದಾಗ್ಬಿಟ್ಟು ನೀರು.
ಮೇಲ್ಸೇತುವೆ ಕಾಮಗಾರಿ ನಡೆಯುತ್ತಿದ್ದರಿಂದ ನಮ್ಮ ಗ್ರಾಮಕ್ಕೆ ಇಲ್ಲಿ ನೀರು ಜಲಾವೃತವಾಗ್ತಿದೆ. ನೀರಾವರಿ ಇಲಾಖೆಗೆ ನಾವು ದೂರು ಕೊಟ್ಟರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಿದ್ರಿಂದ ಇಲ್ಲಿ ನೀವೇ ನೋಡ್ತಾ ಇರ್ಬೋದು ಎಲ್ಲಿ ಎಷ್ಟು ಜಲಾವೃತವಾಗಿದೆ ಅಂತ. ಅದಕ್ಕೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಇವತ್ತೇ ನಾವು ಬಂದು ನೀವು ಎಲ್ಲ ಪರಿಶೀಲನೆ ಮಾಡಿ.
ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಸಾಕಷ್ಟು ಸಮಸ್ಯೆ ಆಗಿದೆ, ಮಳೆಯಿಂದ ಅವಾಂತರ ಸೃಷ್ಟಿಯಾಗಿದೆ, ಎಲ್ಲೆಲ್ಲಿ ಏನೇನು ಹಾನಿ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂತೆಗೆ ಅಧಿಕಾರಿಗಳು ಯಾರು ಭೇಟಿ ಕೊಟ್ಟಿರೋದು, ಪರಿಹಾರ ಈ ಥರದ್ದು ಏನಾದ್ರು ನಡೀತಾ ಇದೆಯಾ?
ಅದಕ್ಕೆ ಈಗ ಕಳೆದ ಮೂರ್ನಾಲ್ಕು ದಿನಗಳಿಂದ ಮೈಸೂರು ಭಾಗದಲ್ಲಿ ಆ ಜೋರು ಮಳೆ ಆಗ್ತಾ ಇರ್ತಕ್ಕಂಥದ್ದು, ಅದು ಕೂಡ ರಾತ್ರಿ ವೇಳೆ ಸಿಕ್ಕಾಪಟ್ಟೆ ಆಗ್ತಾ ಇರ್ತಕ್ಕಂಥ ಈ ಒಂದು ಮಳೆಯಿಂದಾಗಿ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಮೈಸೂರು ಭಾಗದಲ್ಲಿ ಸುರಿತಾ ಇರ್ತಕ್ಕಂಥ ಆ ಜೋರು ಮಳೆಯಿಂದಾಗಿ ಈಗಾಗಲೇ ಏನು ನಂಜನಗೂಡು ಭಾಗದಲ್ಲಿ ಕೃಷಿ ಭೂಮಿಗಳೆಲ್ಲವೂ ಕೂಡ ಜಲಾವೃತವಾಗಿರ್ತಕ್ಕಂಥದ್ದು. ನಂಜನಗೂಡು ತಾಲೂಕಿನ ಹೊಸಳ್ಳಿ ಗ್ರಾಮ ಏನಿದೆ, ಈ ಒಂದು ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ಎಕರೆಗೂ ಹೆಚ್ಚಿನ ಆ ಭಾಗದಷ್ಟು ಏನ್ ಗದ್ದೆಗಳೆಲ್ಲವೂ ಕೂಡ ಜಲಾವೃತವಾಗಿರ್ತಕ್ಕಂಥದ್ದು. ಇನ್ನು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ಮುಖ್ಯ ರಸ್ತೆ ಏನಿದೆ ಅದು ಕೂಡ ಜಲಾವೃತವಾಗಿರ್ತಕ್ಕಂಥದ್ದು. ಇದು ಪ್ರಮುಖವಾಗಿರ್ತಕ್ಕಂಥದ್ದು. ಒಂದು ಕಡೆ ಮಳೆ ಆದ್ರೆ ಮತ್ತೊಂದು ಕಡೆ ಏನು ಕಬಿನಿ ಬಲದಂಡ ನ್ಯಾಯಾಲಯ ನ್ಯಾಯಾಲಯದ ಇದು ನಾಲೆಯಲ್ಲಿ ಏನು ಇಪ್ಪತ್ನಾಲ್ಕು ಗೇಟ್ನಿಂದ ಬರ್ತಾ ಇರ್ತಕ್ಕಂಥ ನೀರೇನಿದೆ ಅಲ್ಲಿ ಕಾಮಗಾರಿ ನಡೀತಾ ಇರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಆ ಒಂದು ನೀರು ಇರಬಹುದು, ಜೊತೆಗೆ ನಾಲೆಯ ನೀರಿನ ಜೊತೆಗೆ ಈ ಒಂದು ಮಳೆ ನೀರು ಕೂಡ ಕೃಷಿ ಭೂಮಿಗೆ ನುಗ್ತಾ ಇರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಆ ಕೃಷಿ ಭೂಮಿ ಎಲ್ಲವೂ ಕೂಡ ಜಲಾವೃತವಾಗಿರ್ತಕ್ಕಂಥದ್ದು. ಇದರಿಂದಾಗಿ ರೈತರು ಸಾಕಷ್ಟು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಈಗ ಸದ್ಯಕ್ಕೆ ಯಾರೂ ಕೂಡ ಅಲ್ಲಿಗೆ ಭೇಟಿಯನ್ನು ಕೊಟ್ಟಿಲ್ಲ. ಹೀಗಾಗಿ ಅಲ್ಲಿನ ಗ್ರಾಮಸ್ಥರು ಒಂದು ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ತಮಗೆ ಇದಕ್ಕೆ ಪರಿಹಾರ ಕೊಡ್ತಕ್ಕಂಥ ಒಂದು ಕೆಲಸ ಆಗ್ಬೇಕು, ಜೊತೆಗೆ ಗ್ರಾಮಕ್ಕೆ ಓಡಾಡ್ಲಿಕ್ಕೆ ಉತ್ತಮವಾದಂತಹ ರಸ್ತೆಯನ್ನ ಮಾಡ್ಕೊಡ್ಬೇಕು, ಜೊತೆಗೆ ನೀರು ನೀರೇನೀಗ ಗದ್ದೆ ಭಾಗಗಳಿಗೆ ನುಗ್ತಾ ಇದೆ ಅದನ್ನೆಲ್ಲವನ್ನು ಕೂಡ ನುಗ್ಗದೇ ಇರೋ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಪ್ರತಿ ಬಾರಿಯೂ ಕೂಡ ಮಳೆ ಆದಂತಹ ಸಂದರ್ಭದಲ್ಲಿ ಈ ಒಂದು ಹೊಸಳ್ಳಿ ಗ್ರಾಮದ ಜನರು ಈ ತರದ ಒಂದು ಸಮಸ್ಯೆಯನ್ನ ನಿರಂತರವಾಗಿ ಅನುಭವಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಸಮಸ್ಯೆಯನ್ನು ನಿವಾರಿಸುವಂತ ಒಂದು ಕೆಲಸ ಆಗ್ಬೇಕು ಅಂತ ಹೇಳಿ ಈಗ ಒತ್ತಾಯವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥ, ಜೊತೆಗೆ ಶಾಸಕರು ಕೂಡ ಅಲ್ಲಿಗೆ ಭೇಟಿಯನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು ಅಂತ ಹೇಳಿ ಒತ್ತಾಯವನ್ನ ಒಂದು ಗ್ರಾಮ.